ವಿಜಯಪುರ ನಗರದ ಆಸಾರ್ ಮಹಲ್ಗೆ ಮಂಗಳವಾರ ಸಂಜೆ 6 ಗಂಟೆ ಸುಮಾರಿಗೆ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ್ ನಿಂಬರಗಿ ಅವರು ಭೇಟಿ ನೀಡಿದರು. ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಲಕ್ಷಾಂತರ ಜನರು ಸೇರುವುದರಿಂದ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ವ್ಯವಸ್ಥಿತವಾಗಿ ಹಬ್ಬ ಆಚರಿಸಲು ಅವರು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಆಸಾರ್ ಮಹಲಿನ ವ್ಯವಸ್ಥೆಗಳನ್ನು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿಯವರಾದ ಬಸವರಾಜ್ ಯಲಿಗಾರ್ ಹಾಗೂ ಮುಸ್ಲಿಂ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು. ವರದಿ Samaya TV K news, Vijayapura.
ಇದೇನು ಮಾಡಿ, ಫೈರ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಕೊಟ್ಟಿದ್ದಾನೆ. ವೆಹಿಕಲ್ ಕೊಟ್ಟು ಇದೆಲ್ಲ ನೀರಿನ ಹೊಂಡ ಇದೆ. ಆದ್ದರಿಂದ ಅವ್ರದ್ದು ಸ್ಟ್ಯಾಂಡ್ ಬೈ ಇರ್ಬೇಕು ಫೈರ್ ಡಿಪಾರ್ಟ್ಮೆಂಟ್. ಹೊರಗಡೆ ಎಲ್ಲ ಇರುತ್ತೆ.
ನಾವು ಒಂದು 50
ಲಕ್ಷಾನುಗಟ್ಟಲೆ ಹೆಂಗಸರು ಬರ್ತಾರೆ ಸರ್. ಇಲ್ಲಿ ಡಿಸ್ಟಿಕ್ದವರು ಬರ್ತಾರೆ, ಬೇರೆ. ನಮ್ಮ ಪೈಗಂಬರ್ ಕೇಶವ ಸರ್, ಈ ರೂಮ್ನ್ಯಾಗ ಈ ರೂಮ್ನ್ಯಾಗ ಕೇಶವ ಸರ್.
ऊपर जो विंडो है ना वो 4 शाम को 5 बजे ओपन होता।
1005 ಇಸ್ವಿಯಲ್ಲಿ ತಂದ ಸರ್. ಇಲ್ಲಿ ಆದಿಲ್ ಶಾಹಿ ಆಳ್ವಿಕೆ ಇತ್ತು ಸರ್. ಆಳ್ವಿಕೆ ಇದ್ದಾಗ ತಂದ ಸರ್. ಆಮೇಲೆ ಇಲ್ಲಿ ತಂದಿಟ್ಟರು ಅವರು. ಆವಾಗಲಿಂದ ಇನ್ನೂವರೆಗಿಲ್ಲ. ಆಮೇಲೆ ನಮ್ಮ ಫ್ಯಾಮಿಲಿಯವರು, ಮುಸ್ಲಿಂ ಫ್ಯಾಮಿಲಿಯವರು ತೊಗೊಂಡು ಕೊಟ್ಟಾರೆ ಸರ್.
4ನೇ ತಾರೀಕು.
ಬರೀ ಮುಸ್ಲಿಂ ಫ್ಯಾಮಿಲಿಯವರು ಮಾಡ್ಕೊಂಡು ಬಂದಾರೆ ಸರ್.
ಸರ್, ಅದು ಇದು ನೋಡ್ಬೋದು ಬಾಕ್ಸ್.
ನಡೀತದೆ ಸರ್ ಬಾಕ್ಸ್.
ಬಾಕ್ಸ್ ಓಪನ್ ಇಲ್ಲ. ಅವಾಗಿಂದ ಏನು ಬಂದಿದೆ ಬಾಕ್ಸ್ ಅವಾಗಿಂದ
ಯಾರು ನೋಡಿ ಸರ್ ಬಾಕ್ಸ್ ಬಿಚ್ಚೇ ಇಲ್ಲ.
ಅಲ್ಲಿ ಮತ್ತೊಂದು ಅಲ್ಲಿ ಒಂದು ಕಲ್ಲದ ಸರ್. ಒಂದು ಆ ಮಕ್ಕ ಒಳಗೆ ಮದಿ ಇದ್ರಾಗ ನಮ್ಮ ಮಕ್ಕ ಸೌದಿ ಒಳಗೆ ಅಲ್ಲಿ ಇಮಾಮತ್ ಅಂದ್ರೆ ನಮ್ಮ ಗುರುಗಳು ಇಮಾಮತ್ ಮಾಡ್ತಾರ. ಅದಕ್ಕೊಂದು ಇದು ಫರ್ಶಿ ಹಾಕ್ಯಾರ ಮತ್ತು ರೌಂಡ್ ಕಾಬಾಗ ಅದೇ ಕಲ್ಲದ. ಇಲ್ಲಿ ಒಂದು ಅಲ್ಲದ ಮಕ್ಕಾ ಒಳಗದ ಸರ್. ಕಲ್ಲು ಇಲ್ಲ ಇಲ್ಲದ ಸರ್ ಮೇಲೆ.
ಅವಾಗ ತಗ್ಸಾರ ಸರ್ ಅವರು ಮಕ್ಕಳಿಂದ ಇಲ್ಲಿ. ಆಳ್ಕೆ ಮಾಡೋರು ಸರ್.
ಮತ್ತು ಅದೇ
ಇದು ಅರಸರ ಮಹಲ್ ಇತ್ತ ಇದು?
ಹೌದು ಸರ್, ನ್ಯಾಯಾಲಯ ಇತ್ತು ಸರ್.
ಮೊದಲ ನ್ಯಾಯಾಲಯ. ನ್ಯಾಯಾಲಯ.
ನ್ಯಾಯಾಲಯ ಸರ್ ಇದು.
ಆನಂದ್ ಮಹಲ್ ಒಳಗೆ ಮೊದಲ ಕೇಸ್ ಇತ್ತು ಅಲ್ಲಿ.
ಆನಂದ್ ಮಹಲ್ ಒಳಗೆ ಇತ್ತು ಸರ್ ಇದು ಮೊದಲು ಕೇಶ. ಅಲ್ಲಿ ಬೆಂಕಿ ಹತ್ತು ಸರ್ ಕೇಶ್.
ಬೆಂಕಿ.
ಅಲ್ಲಿ ಬೆಂಕಿ ಹತ್ತ ಮೇಲೆ ನಮ್ಮ ಫ್ಯಾಮಿಲಿಯವರು ಆ ಪೆಟ್ಟಿಗೆ ತೊಗೊಂಡು ಬಂದ ಮೇಲೆ ನಮ್ಮ ಫ್ಯಾಮಿಲಿಯವ್ರಿಗೆ ಆವಾಗ ನಾವು ನೋಡ್ಲಾ.
ಹಮ್ದಾನ್.